ಕರ್ನಾಟಕ ರಕ್ಷಣಾ ಯುವ ಪಡೆ ರಾಜ್ಯಾಧ್ಯಕ್ಷರಾದ ಸತೀಶ್ ರವರಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಅನ್ನ ಸಂತರ್ಪಣೆ, ಸಾರ್ವಜನಿಕರಿಗೆ ಸಿಹಿ ವಿತರಣೆ ಹಾಗೂ ಬಡ ಮಹಿಳೆಯರಿಗೆ ಸೀರೆ ವಿತರಣೆ, ಅನಾಥಾಶ್ರಮಗಳಿಗೆ ಅನ್ನ ಸಂತರ್ಪಣೆ ನೆರವೇರಿಸುವ ಮೂಲಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಗಣ್ಯರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಗಣ್ಯರು ಜನಪರ ಸೇವಾ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವ ಸತೀಶ್ ರವರ ಸೇವೆಯನ್ನು ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದು 25-30 ವರ್ಷದಿಂದ ಅವರು ಕನ್ನಡ ಅಂದ್ರೆ ಒಂದು ಪ್ರಾಣ ಅಭಿಮಾನ ಅಂತ ಇಟ್ಕೊಂಡಿದ್ದಾರೆ. ಅತಿ ಅದ್ಭುತ, ಇಡೀ ಬೆಂಗಳೂರಲ್ಲೇ ಕಂಚಿಂದ ಒಂದು ಅದ್ಭುತವಾದ ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವು ಯಾವತ್ತು ಬೆಂಬಲ ಕೊಟ್ಟೆ ಕೊಡ್ತೀರಿ. ಸದಾ ಎಲ್ಲ ಹೋರಾಟಗಳಲ್ಲೂ ಭಾಗಿಯಾಗಿ ಎಷ್ಟೋ ಪೊಲೀಸು ಕೈಲಿ ಒದೆ ತಿಂದಿ, ಬೂಟ್ ಕಾಲಲ್ಲಿ ಒದೆ ತಿಂದಿ ಇವತ್ತು ಅವ್ರು ಒಳ್ಳೆ ಒಂದು ಸ್ಥಾನಮಾನಕ್ಕೆ ಬಂದಿದ್ದಾರೆ. ಅದೇ ತರ ಒಂದು ಆಶ್ರಮ ನಡೆಸ್ತಾ ಇದಾರೆ. ಅದು ಯಾವಾಗ್ಲೂ ಸಪೋರ್ಟ್ ಇದ್ದೇ ಇರ್ತೀರಿ. ಅಂಗವಿಕಲರಿಗೆ ಮತ್ತೆ ಬಡವರಿಗೆ ಬಗ್ಗರಿಗೆ ಪ್ರತಿನಿತ್ಯ ಅವರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಬೆಡ್ಶೀಟ್ ಕೊಡೋದಾಗ್ಲಿ, ಬಟ್ಟೆ ಕೊಡೋದಾಗ್ಲಿ, ಮತ್ತೆ ರೋಡ್ ಏನೋ ತೊಂದರೆ ಆಗಿದೆ ಅದಕ್ಕೆ ಅವ್ರಿಗೆ ಹೆಲ್ಪ್ ಮಾಡೋದಾಗ್ಲಿ ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಅವ್ರಿಗೆ ಸದಾ ನಮ್ ಸಪೋರ್ಟ್ ಇದ್ದೇ ಇರುತ್ತೆ. ಮತ್ತೆ ನಮ್ದು ಹೊಸ ಸಿನಿಮಾ ಗಂಗಮ್ಮ ಅಂತ, ಅದಕ್ಕೂ ತುಂಬಾ ಸಪೋರ್ಟ್ ಮಾಡ್ತಾವ್ರೆ. ಇವತ್ತು ನಮ್ಮ ಅಣ್ಣ ಗುರುಗಳು ಅಂತ ಹೇಳಕ್ಕಿನ್ನ ಅಜರ ಚಿನ್ನದಂತ ಮನುಷ್ಯ ಇವತ್ತು ಪುನೀತ್ ರಾಜ್ಕುಮಾರ್ ಸಾಹೇಬ್ರಿಗೆ ಅಭಿನಂದನೆ ತಿಳ್ಸಕ್ಕೆ ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆಗೆ ಅದ್ಭುತವಾದ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಇದೇ ತರ ಮುಂದೆ ನಮ್ಮ ಸತೀಶ್ ಅಣ್ಣ ಅವರು ಅವ್ರು ಯಾವತ್ತು ಒಳ್ಳೇದಾಗ ಸಂಘಕ್ಕೆ, ಮತ್ತೆ ಮೇಡಮ್ ಅವರು ಇದ್ದಾರೆ, ಸರ್ ಇದ್ದಾರೆ, ಮತ್ತೆ ನಮ್ಮ ಮಕ್ಳು ಎಲ್ಲರೂ ನೋಡಿ ಪ್ರತಿಯೊಬ್ಬರು ಫೋಟೋ ಇಟ್ಕೊಂಡಿದ್ದಾರೆ. ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳಿ.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ಹಬ್ಬದ ದಿವಸ, ಹುಟ್ಟಿದ ಹಬ್ಬದ ದಿವಸ ಇವತ್ತಿನ ಸಮಾಜದಲ್ಲಿ ಅವರು ಮಾಡಿಟ್ಟಿರ್ತಕ್ಕಂಥ ಸೇವೆ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಮುನ್ನೋದಾನೆ ತಗೊಂಡು ಬರುವ ಯುವಕರು, ಹಿಂದಿನ ಕಾಲಕ್ಕೆ ಮುಂದಿನ ಕಾಲಕ್ಕೆ ಇರುವ ಯುವಕರುಗಳು ಅದನ್ನ ನೋಡಿ ಕಲಿಬೇಕು. ಆ ಸೇವೆಯಲ್ಲಿ ಮುಂದಿರತಕ್ಕಂಥ ನಮ್ಮ ಯುವ ಪಡೆ ನಾಯಕರು ಮತ್ತು ಅವರ ತಂಡದವರಿಗೆ ಇವತ್ತು ಒಳ್ಳೆ ಸಂಗಮನ ಮಾಡಿದ್ದಾರೆ, ಒಳ್ಳೆ ಹಬ್ಬವನ್ನು ಮಾಡಿದ್ದಾರೆ. ಹಬ್ಬ ತರನೇ ಇದು. ಇದರಲ್ಲಿ ನಮ್ಮನ್ನ ಕರೆದು ನಮಗೆ ಒಂದು ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತು ಅವರ ತಂಡದವರಿಗೆ ಧನ್ಯವಾದಗಳನ್ನು ಹೇಳ್ಕೊಂಡು ಈ ಒಳ್ಳೆ ದಿಸೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಣ್ಣವರ ಹೆಸರು ಹೇಳಿ ಅಣ್ಣವರಿಗೆ ನಾವು ಪೂಜೆ ಪುರಸ್ಕಾರ ಮಾಡಿದಂಥ ನಮಗೊಂದು ಕೊಟ್ಟುವ ವರ ಅಂತ ಹೇಳಿ ಈ ಮುಂದಿನ ಆ ದಿವಸಗಳಲ್ಲಿ ಮುಂದಿನ ಕಾಲಕ್ಕೂ ಇದೇ ರೀತಿಯಲ್ಲಿ ಆ ಶಕ್ತಿ, ಆ ದೇವರು ಎಲ್ಲ ರೀತಿಯಲ್ಲಿ ಶಕ್ತಿಯು ತುಂಬಲಿ ಅಂತ ಹೇಳಿ ಇವತ್ತು ಇದೇ ಹಾರೈಸ್ತಾ ನಿಮ್ಮೆಲ್ಲರಿಗೂ ಸುಸ್ವಾಗತ ಅಂತ ಹೇಳಿ ನಮ್ಮ ಭಾಷಣ ಮುಗಿತೇವೆ.
ಅವರದ 50 ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೂ ಅವರು ಇಲ್ಲ ಅಂತ ಇಲ್ಲ, ಅವರು ಎಲ್ಲರೂ ಮನಸ್ಸಿನಲ್ಲಿ ಇನ್ನು ಸದಾಕಾಲ ಜೀವನವಾಗಿ ಬದುಕ್ತಾ ಇದ್ದಾರೆ ಅಂತ ಕಳಕಳಿಯಿಂದ ಹೇಳ್ತಾ ಇದ್ದೀನಿ. ಪ್ರತಿ ಸಲ ನಾನು ಈ ಭಾಗಕ್ಕೆ ಬಂದಿದ್ದೀನಿ, ಸುಮಾರು ಸತಿ ಈ ಪ್ರೋಗ್ರಾಮ್ನ ನಾನು ನೋಡಿದ್ದೀನಿ. ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಜನಸೇವೆ ಮಾಡೋದಂದ್ರೆ ಸುಮ್ಮನೆ ವಿಷಯ ಇಲ್ಲ. ಇವರು ಪ್ರತಿಯೊಂದು ಸತಿನೂ ಎಲ್ಲ ಹಿರಿಯರ್ಗು ಕರೆದು ಇಲ್ಲಿ ಗೌರವ ಮಾಡಿ, ಮಕ್ಕಳಿಗೆ ಬಂದು ಒಂದು ಹಾಸ್ಟೆಲ್ ಇಕ್ಕಿ, ಆ ಮಕ್ಕಳಿಗೆ ಬಂದು ಸಮಾಜ ಸೇವೆ ಮಾಡಿ, ಅವ್ರಿಗೆ ಬಂದು ಪುನೀತ್ ರಾಜ್ಕುಮಾರ್ ಯಾವ ಥರ ಬಂದು ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ, ಅವರೂ ಆ ಮಕ್ಕಳಿಗೆ ಬಂದು ಒಂದು ವಿದ್ಯಾಭ್ಯಾಸನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಯಾವತ್ತೂ ಅವ್ರಿಗೆ ಕೈ ಕೊಟ್ಟು ಸದಾಕಾಲ ಅವ್ರ ಜೊತೆ ನಾವು ಇರ್ತೀವಂತ ಹೇಳಿ ಕಳಕಳಿ.
ಹಬ್ಬದ ಮನಸ್ತಾಪದಲ್ಲಿ ಇದೆ. ಯಾಕೆಂದ್ರೆ ಕಾರಣ, ನಮ್ಮ ಕರ್ನಾಟಕ ಜನತೆಗೆ, ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬ. ಈ ಒಂದು ಶುಭ ಸಂದರ್ಭದಲ್ಲಿ ಅವರ ಮಾಡಿದ ಕೆಲಸಗಳನ್ನು ಸ್ಮರಿಸಿ ಅವರ ಹೆಸರಿನಲ್ಲಿ ಹಲವಾರು ಒಳ್ಳೆ ಕೆಲಸಗಳನ್ನು ಡಾಕ್ಟರ್ ಸತೀಶ್ ಕರ್ನಾಟಕ ರಕ್ಷಣಾ ಯುವ ಪಡೆಯವರು ಮಾಡ್ತಿದ್ದಾರೆ. ಇವತ್ತು ಪ್ರಥಮ ಕಾರ್ಯಕ್ರಮವಾಗಿ ಕೇಕ್ ಕಟಿಂಗು ಮತ್ತು ಅವರಿಗೆ ನಮನ ಸಲ್ಲಿಸೋದು, ಅವರ ಹೆಸರಿನಂತೆ ಬಡ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕಗಳು, ಬಟ್ಟೆಗಳು ಮತ್ತು ಊಟ ದಿನನಿತ್ಯ ವಿತರಣೆ ಮಾಡ್ತಾರೆ. ಮತ್ತು ಬಡ ಮಕ್ಕಳಿಗೋಸ್ಕರ ಒಂದು ಹಾಸ್ಟೆಲ್ ಕೂಡ ನಡ್ಸ್ಕೊಂಡ್ ಬರ್ತಿದ್ದಾರೆ. ಆ ಒಂದು ಉನ್ನತ ಕೆಲಸವನ್ನು ನಮ್ಮ ರಾಜ್ಯಾಧ್ಯಕ್ಷ ಆದಂತಹ ಸತೀಶ್ ಅವರು ಮಾಡ್ಕೊಂಡ್ ಬರ್ತಿದ್ದಾರೆ. ಸದಾ ಇದೇ ರೀತಿಯಲ್ಲಿ ಅವರ ಹೆಸರಿನಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿ ಈ ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡಬೇಕು. ಅವರಿಗೆ ನಮ್ಮ ಕ್ಷೇತ್ರದ ಎಲ್ಲ ಉನ್ನತ ಸ್ಥಾನದಲ್ಲಿರುವ ಅಧಿಕಾರಿಗಳು, ಸಮಾಜ ಸೇವಕರುಗಳು, ನಾಯಕರುಗಳೆಲ್ಲ ಕೈ ಜೋಡಿಸ್ತಾವ್ರೆ. ಇವತ್ತು ನಮ್ಮ ಜೊತೆಗೆ ಓಂ ಶಕ್ತಿ ದೇವಸ್ಥಾನದ ಮಾಲೀಕರು ಮತ್ತು ಹಿರಿಯ ಸಮಾಜ ಸೇವಕರಾದಂತಹ ಶ್ರೀ ಬಾಬಣ್ಣ ಕೂಡ ಬಂದಿದ್ದಾರೆ. ಅವರು ಕೂಡ ನಾವು ಧನ್ಯವಾದ ತಿಳಿಸಿ, ನಮ್ಮ ಸತೀಶ್ ಅವರು ಮಾಡ್ತಾ ಇರುವ ಸಮಾಜ ಸೇವೆಗೆ ಎಲ್ಲರೂ ಸಪೋರ್ಟ್ ಮಾಡೋಣ ಎಂದು ಹೇಳಿ ಈ ಶುಭ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ಕರ್ನಾಟಕ ರಕ್ಷಣಾ ಯುವ ಪಡೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು lion doctor N Satish sir ಅವರು ಇವತ್ತಿಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ.
ಎಲ್ರಿಗೂ ಧನ್ಯವಾದ.
ಅಪ್ಪು ಸಾರ್ ಅಂದ್ರೆ ಒಂದು ಅಜರಾಮರ, ರಾಜ್ಕುಮಾರ್ ಸಾರ್ ಅವರ ಮಗ ಅಪ್ಪು ಸಾರು ನಿಜವಾಗ್ಲೂ ಇವತ್ತು 50 ವರ್ಷ ಅಂದ್ರೆ ಎಲ್ಲರಿಗೂ ಒಂದು ನಮ್ಮ ನಾಡಹಬ್ಬ ತರನೇ ಸಡಗರ ಮಾಡ್ತಾ ಇದ್ದಾರೆ. ಇಲ್ಲಿ ನೆರವೇರಕ್ಕಂತಹ ಎಲ್ಲ ದೊಡ್ಡವರು, ನಮ್ಮ ಓಂ ಶಕ್ತಿ ಮಾಲೀಕರು ಮತ್ತೆ ನಮ್ಮ ಮೇಡಮ್ಗಳು, ಸಾರ್ಗಳು, ಪುಟಾಣಿ ಮಕ್ಕಳು ಎಲ್ಲರೂ, ನಮ್ಮ ಎಲ್ಲ ಸ್ಟಾಫ್ ಎಲ್ಲರೂ ಸೇರಿದ್ದಾರೆ. ಅದೇ ತರ ಅವ್ರು ಹೆಂಗೆ ಸೇವೆ ಮಾಡಿದಾರೋ ಅದೇ ತರ ಎಲ್ಲರೂ ನಮ್ಮ ಕೈಯಲ್ಲಿ ಆದಷ್ಟು ಸೇವೆ ಮಾಡ್ತಾ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ಲಿ. ಮತ್ತೆ ಸಾರು ಇಷ್ಟು ಸತೀಶ್ ಸರ್ಗೆ ತುಂಬಾ ತುಂಬಾ thanks ಹೇಳ್ತಾ ಇದ್ವಿ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ದು ಹುಟ್ಟಹಬ್ಬ. ಯಾಕಂದ್ರೆ ವರ್ಷ ವರ್ಷ ನಮ್ಮ ಲಾಸ್ಟ್ ಇಯರ್ ನಾವು ಮಾಡಿದ್ವಿ. ಈ ಭಾಗದಲ್ಲಿ ದಂಡು ಪ್ರದೇಶ ಏನಂದ್ರೆ ಎಲ್ಲಾ ವರ್ಗದ ಜನ ಇದ್ದಾರೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಇಸಾಯಿ ಅಂತ. ಆ ಭಾಗದಲ್ಲಿ ಮಾಡ್ಬೇಕಂದ್ರೆ ಒಂದು ಹೆಮ್ಮೆ ಪಡ್ಬೇಕು. ಯಾಕಂದ್ರೆ ಇಲ್ಲಿ ಇರೋರೆಲ್ಲ ಪ್ರತಿಯೊಬ್ಬರು ಪುನೀತ್ ರಾಜ್ಕುಮಾರ್ ಫಾಲೋವರ್ ಅಂತ ಹೇಳಿ, ಆಮೇಲೆ ಇಲ್ಲಿ ಬಂದಿದ್ದಕ್ಕಂದ್ರೆ ಎಲ್ಲರೂ ಪುನೀತ್ ರಾಜ್ಕುಮಾರ್ ಜೊತೆಯಲ್ಲಿ ಇದ್ದು ನಾವು ಎಷ್ಟೋ ಜನ ಕೆಲಸ ಮಾಡ್ಕೊಂಡಿದ್ವಿ. ಈ ಅನಾಥ ಮಕ್ಕಳು ಅಂತ ಹೇಳ್ಬಾರ್ದು, ನನ್ನ ಮಕ್ಳು ಅಂತ ಹೇಳ್ಕೊಂಡು ಇವತ್ತು 50 ಮಕ್ಕಳನ್ನ ಸಾಕೊಂಡು ಈ ಬುಕ್ಗಳು, ಬ್ಯಾಗ್ಗಳು ಎಲ್ಲ ಕೊಟ್ಕೊಂಡು ಬರ್ತಾ ಇದ್ವಿ. ಆದ್ರೆ ಈ ಭಾಗದಲ್ಲಿ ಕಂಚಿಂದು, ಕರ್ನಾಟಕದಲ್ಲಿ ಕಂಚಿಂದು ಫಸ್ಟ್ ಇಟ್ಟಿದೆ ನಾವು ಸತೀಶ, ನಮ್ಮ ಕರ್ನಾಟಕ ರಕ್ಷಣಾ ಪಡೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಂದ್ರೆ ಎಷ್ಟೊಂದು ಸಮಸ್ಯೆಗಳು ಬಂತು ಇಲ್ಲಿ, ಈ ಭಾಗದಲ್ಲಿ ಇಡಬಾರ್ದು ಅಂತ. ಆದ್ರೆ ಒಂದು ಕೈ ಜೋಡಿಸಿ ಎಲ್ಲರದು, ನಾನಂತ ಇಲ್ಲ, ನಮ್ಮೆಲ್ಲ ಸೇರಿ ನಾವು ಮಾಡಿದ್ವಿ ಅಂತ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಅವರು ಈ ಕೈ ಗೊತ್ತಾಗಿ ಈ ಕೈ ಗೊತ್ತಾಗಲ್ಲ, ಆ ತರ ಈ ಕೈ ಕೊಡೋದು ಈ ಕೈ ಗೊತ್ತಾಗಲ್ಲ, ಆ ತರ ವ್ಯಕ್ತಿ. ಅವ್ರು ಯಾವತ್ತೂ ನಮ್ ಜೊತೆಲಿ ಅಮರ ಆಗಿದ್ದಾರೆ. ಹಾಗಾಗಿ ಯಾವತ್ತು ನಾವು ಏನೇ ಅಂತೆಲ್ಲ ಅವ್ರು ಬರ್ತಾರೆ ಅಂತ ಅದುರಾಗಿ ಆಚರಣೆ ಮಾಡ್ತಾ ಇದ್ವಿ, ಮುಂಚೆನೆ ಮಾಡ್ತೀವಿ, ಇವಾಗಲೂ ಮಾಡ್ತೀವಿ ಅಂತ ಇಷ್ಟಪಡ್ತೀನಿ.
ತಮ್ಮ ಕರೆಗೆ ಹೋಗಟ್ಟು ಗಣ್ಯರು ಬಂದವರು ಅವರಿಗೆಲ್ಲ ಏನ್ ಹೇಳ್ತೀರಾ?
ನಮ್ಮ ಬಾಬಣ್ಣ ಇರ್ಬೋದು, ನಮ್ಮ ಎಲ್ಲ ನಮ್ಮ ಮುಖಂಡರು, ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ. ತುಂಬಾ ಧನ್ಯವಾದ ಹೇಳ್ತೀನಿ. ಈ ಭಾಗದಲ್ಲಿ ಅವ್ರು ಕರೆದಿಲ್ಲ ಅಂದ್ರೆ ಕರೆ ಕೊಟ್ಟು ಬರ್ತಾರೆ. ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಈ ಭಾಗ ಇವತ್ತು ನಮ್ಮ cake cutting, Appu boss cake cutting ಮಾಡ್ತಾ ಇದ್ವಿ, ಬಡವರಿಗೆ ಸೀರೆಗಳು ಕೊಡ್ತಾ ಇದ್ವಿ, ಆಮೇಲೆ ಊಟ ವ್ಯವಸ್ಥೆ ಮಾಡಿದ್ವಿ ಇವತ್ತು.
ಏನೆಲ್ಲ ಸಮಾಜಮುಖಿ ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ತುಂಬಾ ಧನ್ಯವಾದ.